ಬರ್ರಿ, ಸಿಕ್ಕಾಪಟ್ಟಿ ಥಂಡಿ ಐತಿ. ಇಲ್ಲಿ ಹುಡುಗ ನೋಡಿ, ಇನ್ನ ಸೇಟ್ರ ಬಿಚ್ಚಿಲ್ಲ. ಯಾಕಪ್ಪ ಹುಡುಗ? ಬೆಳಗ್ಗೆ ಬೆಳಗ್ಗೆ ಬೆಂಗಳೂರಾಗ ಥಂಡಿ ಮಳೆ ಆಗೈತಿ. ಅಪ್ಪ, ನಮ್ಮ ಗಾಡಿ ಐತಿ, ಚಾಲೂ ಮಾಡೋಣ್ರಿ.
ಸೊ ಇವಾಗ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು ಕೈಲಾಸಗಿರಿ ಬೆಟ್ಟ. ಸೊ ಇಲ್ಲಿಂದ ಅರೌಂಡ್ ನಮಗೆ ತೋರಿಸ್ತಾ ಇರೋದು ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಏಯ್ಟ್ ತೋರಿಸ್ತಾ ಇದೆ. ಸೊ ಹೊಸಕೋಟೆ ರೂಟ್ ಇರೋದು. ಇಲ್ಲಿಂದ ಡೈರೆಕ್ಟ್ ಶುರು ಮಾಡ್ಕೊಂಡಂದರೆ ಅಲ್ಲಿ ಸ್ವಲ್ಪ ನಿಂತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಾಯಿತು. ಇನ್ನೇನು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ವ್ಯೂ ಏನೇನಂತ ನೋಡೋಣ. ಸುಮಾರು ಜನ ಹೇಳ್ತಾ ಇದ್ರು ಕೈಲಾಸಗಿರಿ ಬೆಟ್ಟ ಚೆನ್ನಾಗಿರುತ್ತೆ, ಹೋಗ್ಬೇಕು ವಿಸಿಟ್ ಮಾಡಬೇಕು ಅಂತ. ಸೊ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ ಇವತ್ತು. ಆಮೇಲೆ ಬೆಳಗ್ಗೆ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿತ್ತು.
ಥಂಡಿ ಗಡ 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 ಅದ. ಬೆಂಗಳೂರಾಗ ಎರಡು ದಿನ ಆತು, ಒಟ್ಟ ಥಂಡಿ ಬಿಡಾಕ ತಯಾರಿಲ್ಲ. ಹ್ಮ್ ಗಾಡಿ ಕೀಲಿ, I think it's in pocket, let me check. ಹಾಂ, ಸಿ ಸ್ಟಾರ್ಟ್. ಥಂಡಿಗೆ ಗಾಡಿ ಅಳತತಿ. ಹುಚ್ಚುಳ ಮಗ ನೋಡ, ಗಾಡಿ ಹೋಗತ್ತ ಅನ್ಸತ್ರ ಮ್ಯಾಲ. ಹೋಗ್ಬೋದು, ಬಿಡ್ತಾರ ಏನ್ ಮಾಡ್ತಾರ ಏನೋ. ನೋಡ್ರಿ, ಬಂದು ಇಲ್ಲಿ ನಮ್ಮ ಹುಲಿನ ಇಲ್ಲಿ ಪಾರ್ಕ್ ಮಾಡಿ ಈ ಕಡೆ ಮುಂದೆ ಹೋಗ್ಬೇಕು ನಾವ. ಯಾಕಂದ್ರೆ ಇಲ್ಲಿ ಮಟ್ಟ ಅಷ್ಟೇ ಬೈಕ್ ಅಲಾವ್ ಐತಿ, ಯಾವ ವೆಹಿಕಲ್ ಅಲಾವ್ ಇಲ್ಲ, ನಡ್ಕೊಂತ ಹೋಗ್ಬೇಕು. ಹೆಂಗೈತಿ ನೋಡ್ರಿ ಇಲ್ಲಿ. ಬರ್ರಿ, ನಿಮ್ಗೆ ಹಂಗ ಮುಂದೆ ತೋರಿಸ್ತೀನಿ ನಾನು. ನೋಡ್ರಿ ಹೆಂಗೈತಿ, it's amazing. ಕರೆಕ್ಟಾಗಿ ಏನ್ ಕಾಣಿಸತ್ತಿಲ್ಲಲ್ಲ. ಆ್ಯಕ್ಚುಲಿ ಗಾಡಿ ಹೊಡ್ಕೊಂಡ್ ಬರ್ಬೇಕಾದ್ರೆ ನಮಗೂ ಏನು ಕಾಣಿಸ್ವತ್ತಾಗಿತ್ತು, ಫುಲ್ಲು ಮಂಜು ಮಂಜ. ನಿಮ್ ಶೂಸ್ ಇರ್ಲಿ ಚಪ್ಪಲ್ ಇರ್ಲಿ ಎಲ್ಲ ಇಲ್ಲೇ ಬಿಚ್ಚಿಬಿಡ್ಬೇಕು. ಹ್ಮ್ ನೋಡ್ರಿ ಹೆಂಗೈತಿ ವೆದರ್. ಸೊ ಇದು ಎಂಟ್ರಿ. ಇವ್ ನೋಡ್ರಿ ಎಕ್ಸ್ಪಿಕ್ ಎಕ್ಸ್ಪಿಕ್ ಯೂಟ್ಯೂಬ್ ಚಾನಲ್ನ ಮಾಲೀಕರು.
Welcome welcome.
ಬನ್ನಿ ಹಿಂಗೆ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಇಷ್ಟೇ ಇರೋದು ಇದು, ಜಸ್ಟ್ ಫೋಟೋಗೋಸ್ಕರ ಅಷ್ಟೇ. ಇನ್ನು ಏನೇನಿದೆ ಇಲ್ಲಿ ಎಕ್ಸಿಟ್ ಇದೆ ಅನ್ಕೊಂತೀನಿ. ನಮ್ ವಿಜಯ್ ಅವರು ಎಲ್ಲಿ ಅಲ್ಲಿ ಬರ್ಲಿ ಬರ್ಲಿ. ಬರ್ರಿ ವಿಜಯ್ ಅವ್ರ, ಎಷ್ಟಾಗೈತ್ರಿ ಟೈಮ್ ಈಗ ತೋರಿಸ್ರಿ ನೋಡೋಣ.
ನಾಲ್ಕು ಗಂಟೆ ಆಯ್ತು,
ನಾಲ್ಕು ಗಂಟೆ ಆಯ್ತು. ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಮೂರ ಐವತ್ತು ನಾಲ್ಕು ಗಂಟೆ. ನಮ್ಮ ಎಕ್ಸ್ಪೀರಿಯನ್ಸ್ ಚಲೋ ಅದ, ವಿಸಿಟ್ ಮಾಡ್ಬೋದು, ಅದು ಏನು ತೊಂದರೆ ಇಲ್ಲ.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು
ಬಟ್ ನೀವು ಇಲ್ಲಿ ಬರ್ಬೇಕಿತ್ತಂತಂದ್ರೆ ಸ್ವಲ್ಪ ಟೆಂ ಎಲ್ಲ ಟೆಂಪ್ರೇಚರ್ ಗಿಂಪ್ರೇಚರ್ ಎಲ್ಲ ನೋಡಿಕೊಂಡು, ಆಮೇಲೆ ಮಳೆಗಳಿ ಬರ್ತದ ಏನಿಲ್ಲ ನೋಡ್ಕೊಂಡು ಬರ್ಬೇಕು.
ನೋಡ್ರಿ ಹೆಂಗೈತಿ.
ಇಲ್ಲ ಅಂತಂದ್ರೆ ಸಿಕ್ಕಿ ಬೀಳ್ತೀರಿ.
ಆ್ಯಕ್ಚುಲಿ ನಾವು ನಾರ್ಮಲ್ ಆಗಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಸಡನ್ ಆಗಿ ವೆದರ್ ಚೇಂಜ್ ಆಯಿತು.
ಹೌದು,
ಬಟ್ ವೆದರ್ ಚೇಂಜ್ ಆಗಿದ್ದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈ ಥರ ನಾವು ಕ್ಲೌಡ್ದಾಗ ಈ ಥರ ಕ್ಲೌಡ್ ಎನ್ವೈರ್ಮೆಂಟ್ದಾಗ ಅಡ್ಡಾಡಿ ಮಾಡಿ ಟ್ರಾವೆಲ್ ಮಾಡಿದ್ದು ಭಾಳ ರೇರ್.
ಹ್ಞೂ
ಇಲ್ಲಿ ತಂಡಿ ಹೆಂಗೈತೆ ಅಂದ್ರೆ ವಿಜಯ್ ಅವ್ರ ನಿಮ್ಗೆ ನೆನಪೈತೆ, ನಾವು ಒಂದು ವಿಡಿಯೋ ಮಾಡಿದ್ವಿ ಇಬ್ರು ಕೊಲಾಬ್ರೇಷನ್ದಾಗ, ತಂಡಿ ಬಿಡಿಸಿದ ತಿಂಡಿ ಅಂತಂದ್ರೆ.
ಹೌದು ಹೌದು ಹೌದು,
ಹತ್ತು ತಿಂಡಿ ತಿಂದ ಹತ್ತು ತಿಂಡಿ ತಿಂದ್ರೂ ಈ ತಂಡಿ ಬಿಡ್ಸಾಕ್ ಮಾತ್ರ ಆಗೋದಿಲ್ಲ. ಹೆಂಗಂದ್ರೆ ಒಪ್ಕೋತೀರೇನ?
ಇದು ಕರೆಕ್ಟ್ ಒಪ್ಕೋತೀನಿ. ಇದು
ಆ ಬರೀ ತಂಡಿ ಐತಿ. ಆಕ್ಚುಲಿ ಹೆಂಗ್ ಮಂಜು ಬೀಳತ್ತಪ್ಪ ಅಂದ್ರೆ ನಮ್ಮ ಗಾಡಿ ವೈಸರ್ ಪೂರಾ ಕವರ್ ಆಗಿ ನಮ್ಗೆ ಏನು ರೋಡ್ ಸಹಿತ ಕಾಣಿಸ್ಬತ್ತಾಗಿತ್ತು. ನೀವು ಬರ್ತಾ ನೋಡಿರ್ಬೇಕು ರೋಡ್ ಹೆಂಗೈತಿ ಅಂತಂದ, ಪೂರಾ ಹಿಲ್ ಸ್ಟೇಷನ್ ಇದೆ. So worth travelling at short trip, normal one day picnic ಮಾಡಕಂದ್ರೆ it's best one.
ವಾಪಸ್ ಹತ್ತಿ ಇಳಿದು ಬಂದು ನೋಡ್ರಿ, ಕಾಲು ಸ್ಲಿಪ್ ಆಗ್ತಾವ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಹೋಗಕ್ಕೇನೋ ಜಾಗ ಇದೆ ಅಂತೆ. ಸೊ ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ ಏನಿದೆ ಅಂತ. ಇದೇನು ಮುಂದೆ ಏನೋ ಕಾಣಿಸ್ತಾ ಇಲ್ಲ.
ಪ್ಲೇಟ್ ಹಾಕ್ರಿ.
ಹುಲಿ ಸಿಗೋದು ಬಂದ್ಬಿದ್ದಾವಂತ ಇಲ್ಲಿ. ಏನಂತ? Super super bro. ನೋಡ್ರಿ ಹೆಂಗೈತೆ.
ಸೊ ಅಲ್ಲಿಂದ ಸ್ವಲ್ಪ ನೀವು ಹಂಗೆ ಮುಂದೆ ಬಂದ್ರೆ ಸೊ ಇಲ್ಲಿ ನಿಮ್ಗೆ ಈ ತರ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಇವಾಗ ನನಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತಾ ಇರೋದಂದ್ರೆ ಈ ಮಂಜಿಂದ ಕ್ಯಾಮ್ರಾ ಕ್ಲಿಯರಿಟಿ ಕಾಣಿಸ್ತಾ ಇಲ್ವಾ ಅಥವಾ ಮಂಜು ಫಾಗ್ ಇರೋದ್ರಿಂದಾನೇ ಕಾಣಿಸ್ತಾ ಇಲ್ವಾ ಗೊತ್ತಿಲ್ಲ. But bro super. ಅಲ್ಲಿಂದ ಸ್ವಲ್ಪ ನೀವು ಮುಂದೆ ಬರ್ಬೇಕು. ಎಲ್ಲ ಕಾರ್ ಬರ್ತಾ ಇದೆ, ಕಾಣಿಸ್ತಾನೆ ಇಲ್ಲ. ಏನಿಲ್ಲ ಅಂತಂದ್ರೆ ಅಬ್ಬಬ್ಬ ಅಂದ್ರೆ ಒಂದು ಫಾರ್ಟಿ ಮೀಟರ್ಸ್ ದೂರ ಇರೋದಷ್ಟೇ, ಅಷ್ಟೇ ಅಲ್ಲೇ ಕಾಣ್ತಾ ಇಲ್ಲ.
ಅವ್ರನ್ನ ಪೂರಾ ಬೆಟ್ಟದ ಮೇಲೆ ಕರ್ಕೊಂಡು ಬರಬೇಕು.
ಸರಿ ಬನ್ನಿ, ಮುಂದೆ ಏನಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿಂದ ಏನೋ twenty minutes drive twenty minutes drive ಅಂತಿದ್ದಾರೆ.
ದಾರಿ ಅಂತೂ ಕಾಣಿಸ್ತಾ ಇಲ್ಲ.
ಸಿಕ್ಕಾಪಟ್ಟೆ ಜನ ಬರ್ತೇವೆ, ಫೋರ್ ವೀಲರ್ ಎಲ್ಲ ಬರ್ತಾ ಇದೆ ಅಂದ್ರೆ ದಾರಿ ಇದೆ, ಹಂಗೇನಿಲ್ಲ. ಅಯ್ಯೋ ಇವ್ರು ಯಾರು ಬರ್ತಾ ಇದ್ದಾರೆ ಕಾಣಿಸ್ತಾ ಇಲ್ಲ.
ಯಾರೋ ಪಾಪ.
ಮುಂದೆ ದಾರಿ ಇದೆಯಾ? ಓಕೆ,
ಓಕೆ,
ಎರಡೂವರೆ ಕಿಲೋಮೀಟರ್ಸ್.
ನಮ್ಮ ಎವೆಂಜರ್ ಹುಲಿ ಬತ್ತಿ ಬಸದೈತಿ. ನಮ್ಮ ಎವೆಂಜರ್ ಹುಲಿದ ಬತ್ತಿ ಬಸದೈತಿ. ನಮ್ಮ ಎವೆಂಜರ್ ಹುಲಿ ಏನನ ಆತಪ್ಪ ಅಂದ್ರ ಇನ್ನೂ ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು.
ಅಯ್ಯಯ್ಯೋ, ನಿಧಾನ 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 ನಿಧಾನ. ಹೋಗ್ಲಿ. ಆಫ್ ರೋಡಿಂಗ್ ಮಾಡೋರ್ಗೆ ಸಖತ್ತಾಗಿದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡಿ. ಸೂಪರ್ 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 ಸೂಪರ್, ಸಖತ್ತಾಗಿ ಕಾಣಿಸ್ತಾ ಇದೆ ವ್ಯೂ ಮಾತ್ರ. ಇಲ್ಲೇ ಎದುರುಗಡೆ ಇದ್ರೇನೆ ಏನೋ ಕಾಣಿಸ್ತಾ ಇಲ್ಲ.
ನಿಧಾನ ನಿಧಾನ ಮುಂದೆ ಹೋಗ್ಬೇಡ್ರಿ.
ನಿಧಾನ ನಿಧಾನ.
ಸಿಕ್ಕಾಪಟ್ಟೆ ತಂಡ ಐತಿ. ಟೆಂಪ್ರೇಚರ್ ಎಷ್ಟೈತಿ ಗೊತ್ತಿಲ್ಲ, ಮೇ ಬಿ ಒಂದ್ ಹದಿನೈದು ಹದಿನಾರು ಇರ್ಬೋದು ಅಷ್ಟ. ನೋಡ್ರಿ ಏನೈತಿ, ಯಾರು ಮನುಷ್ಯ ಮನುಷ್ಯರ ಕಾಣಿಸೋಲ್ಲ ಇಲ್ಲಿ. ಗಾಡಿಗಳು ಅಂತ ಆ ಕಡೆ ಬರೋ ಬರೋ ಯಾರು ಕಾಣಿಸಾವರ್ ನಮಗಂತ್ರು.
ಫುಲ್ ಪೂರ್ತಿ ಎಲ್ಲ ಬ್ಲಾಕ್ ಆಗ್ಬಿಟ್ಟದ. ಅಲ್ಲಿ ನಮ್ಮ ಗಾಡಿ ನಿಲ್ಸಿವ ಅಂತಂತಂದ್ರೆ ಕಾಣಿಸಲ್ದು.
ಒಂದ್ ನಿಮಿಷ ಹೊಡೆದ್ಲೆಕ್ರ ಮೊಬೈಲ್ ಕವರ್. ನಾಲ್ಕೂವರೆ ನಾಲ್ಕೂವರೆ ಆಗೈತೆ, ನಾಲ್ಕು ಗಂಟೆ ಆಗೈತೆ.
ಈಗ ನಾಲ್ಕೂವರೆ ಆಗ್ಯದ.
ಹಾ ನೋಡ್ರಿ, ನಾಲ್ಕೂವರೆ ಆದ್ರೂ ಇಲ್ಲಿ ಯಾವ ತರ ಫಾಗ್ ಐತೆ.
ನಂದಿ ಬೆಟ್ಟ ಆ ಕಡೆ ಈ ಕಡೆ ನೀವು ಸುತ್ತಾಡಿ ನಿಮಗೆ ಬೋರ್ ಆಗಿತ್ತಂದ್ರೆ ಇಲ್ಲಿ ಬರ್ಬೇಕು.
ಅಲ್ಲಿ ನೋಡ್ರಿ, ಅಲ್ಲಿ ಮೇಲ್ಗಡೆ ಗಾಡಿಗಳು ಹೊಂಟಾವ್. ಅಲ್ಲಿ ತೋರಿಸ್ತೀನಿ ನೋಡಿ ನಿಮ್ ಗಾಡಿಗಳು ಹೊಂಟಾವ್. ಒಂದ್ ಗಾಡಿಗಳು ಕಾಣಿಸೋಲ್ಲ ನಮಗೆ. ಅಪರೂಪಕ್ಕೆ ಒಂದ್ ಯಾವ್ದಾರ ಹೆಡ್ಲೈಟ್ ಕಾಣಿಸ್ತೈತೆ ಅಷ್ಟ. ನಮ್ ಗಾಡಿ ಅಂತ ಅಲ್ಲಿ ಮ್ಯಾಲ್ ಪಾರ್ಕ್ ಐತಿ, ಅದ್ ಗಾಡಿ ಅಂತೂ ಕಾಣಿಸಂಗೇ ಇಲ್ಲ.
ಅಲ್ಲಿ ನಂದಿ ಬೆಟ್ಟ ಅದೇ ಇದೆ ಅಂತ ಎಷ್ಟು ಸರ್ತಿ ಸುತ್ತೀರಿ, ಬೋರ್ ಹಾಕಂಗಿತ್ತಂತಂದ್ರೆ ಇಲ್ಲಿ ಬರ್ಬೋದು. ಅಲ್ಲಿ ಹೋದ್ರೆ ರಶ್ ಅಂದ್ರೆ ರಶ್ ಇರ್ತದೆ. ನೀವು ಇಲ್ಲಿ ಬರ್ಬೋದು, ಇಲ್ಲಿ ಬಂದು ಆರಾಮ್ ನೋಡ್ಕೋಬೋದು. ಬಟ್ ಇಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಬರ್ಬೇಕು, ಯಾಕಂದ್ರೆ ಇಲ್ಲಿ ಸ್ಲಿಪ್ ಆಗೋ ಚಾನ್ಸಸ್ ಇರ್ತದೆ. ನೋಡ್ಕೊಂಡು ಮಾಡ್ಕೊಂಡು ಆರಾಮ್ ಬರ್ಬೋದು.
ಬರೀ ಮ್ಯಾಲೆ ಏನೈತಿ ನೋಡೋಣ.
ನಾವು ಇನ್ನೂ ಮೇಲೆ ಹೋಗ್ಬೇಕು, ಏನೇನಿದೆ ಅಂತ ಗೊತ್ತಿಲ್ಲ. ಪೂರ್ತಿ ಚಳಿ ಆಗ್ತಾ ಇದೆ, ಬಟ್ ಅದು ಫೀಲ್ ಆಗ್ತಾ ಇಲ್ಲ. ಯಾಕಂದ್ರೆ ವ್ಯೂ ಹಂಗಿದೆ, ನಿಮ್ಗೆ ಕೋಲ್ಡು ಅದು ಇದು ಅಂತ ಏನೂ ಗೊತ್ತಾಗಲ್ಲ. ಇಲ್ಲಿಂದ ನಾವು ಮನೆಗೆ ಹೋಗಿ ಸೇರ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ನಮ್ಗೆ ಗೊತ್ತಾಗತ್ತೆ ಚಳೀಲಿ ಇದು ತಿರ್ಗಾಡಿದ್ದೆಲ್ಲ ಏನಂತ.
ಈ ಮನುಷ್ಯಗ ಹೆಂಗಂತಂದ್ರ ನಿನಗ್ ನೂರು ಪರ್ಸೆಂಟ್ ನಿನಗ್ ದುಃಖ ಐತಿ ಕಷ್ಟ ಐತಿ ಅಂದ್ರೂ ಒಂದ್ ಐದರಿಂದ ಹತ್ತು ಪರ್ಸೆಂಟ್ ಖುಷಿ ಅನ್ನೋದು ಲೈಫ್ದಾಗ ಬಂತಂದ್ರ ಆ ನೂರ್ ಪರ್ಸೆಂಟ್ ಕಷ್ಟ ದುಃಖನೆಲ್ಲಾನು ಮರ್ ಮರ್ತು ಬಿಡ್ತಾನೆ ಮನುಷ್ಯ.
ಹಾಂ ಹ್ಞೂ ಹೌದು,
ಹಂಗ. ಸೊ ನಮ್ಮ ತಂಡಿ ಚಪ್ಪಲ್ ಇಲ್ಲಿ ನೋಡ್ರಿ, ಇದು ರೋಡ್ ಹೆಂಗೈತಿ. ಇಂಥದ್ರ ಜಾರ್ಕೊಂಡು ತೇಕ್ ಹಚ್ಕೊಂಡು ಬಂದ್ರೂ ಈ ವೆದರ್ ನೋಡಂತ್ಲೆ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಹಂಗೆ ನೀವು ಗಡಿ ಹೋಗ್ಬೇಕಿನ ಮ್ಯಾಲ ಹೋಗ್ಬೇಕಿನ ಮ್ಯಾಲ ಹೋಗ್ಬೇಕು ಅನ್ಸತ್ತೆ. ಹೋಗೋಣ ಬರ್ರಿ, ಮ್ಯಾಲ ತೋರಿಸ್ತೀವಿ ಹೆಂಗೈತಿ.
ಇಲ್ಲಿಂದ ಹಂಗೆ ಸ್ಟ್ರೇಟ್ ಮುಂದೆ ದಾರಿ. ಸೊ ನೋಡೋಣ, ಇಲ್ಲಿಂದ ಹಂಗೆ ಸ್ಟ್ರೇಟ್ ಆಗ್ಬಿಟ್ಟು ಎಲ್ಲೆಲ್ಲಿ ಏನೇನಂತ. ಸೊ ಅಲ್ಲಿ ನೀವು ನೋಡ್ತಾ ಇದ್ದೀರ, ನಿಮ್ಗೆ ದೇವಸ್ಥಾನ ಕಾಣ್ತಾ ಇರೋದು. ಸೊ ಪೂರ್ತಿ ಮಂಜಿರೋದ್ರಿಂದ ಏನೂ ಕಾಣಿಸಲ್ಲ. ಸೊ ಪೂರ್ತಿ ಇದು ಬೆಟ್ಟದ ಮೇಲೆ ಇರೋದು. ಒಂದು ಟ್ವೆಂಟಿ ಮಿನಿಟ್ಸ್ ಜರ್ನಿ ಅಲ್ಲಿಂದ ಕೆಳಗಡೆಯಿಂದ. ಅಲ್ಲಿ ಪೂರ್ತಿ ಬಂದರೆ ಮೇಲೆ ಹಂಗೆ ಹತ್ತಿ ಬಂದರೆ ನಿಮ್ಗೆ ಇಲ್ಲಿ ಇನ್ನೊಂದು ದೇವಸ್ಥಾನ ಸಿಗುತ್ತೆ.
ಆಂಜನೇಯ ದೇವಸ್ಥಾನ ಅಂತೆ, ನೋಡೋಣ ಒಳಗಡೆ ಹೋಗಿ. ಬಟ್ ಇಲ್ಲಿ ಮೇಲೆ ಬರ್ಬೇಕಾದ್ರೆ ಸಖತ್ತಾಗಿ ಕಾಣಿಸುತ್ತೆ ಪೂರ್ತಿ. ಸೊ ಫಾಗ್ ಇರೋದ್ರಿಂದ ಅಲ್ಟಿಮೇಟ್ ವ್ಯೂಸ್ ಸಿಗುತ್ತೆ ನಿಮಗೆ. ಸೊ ಸುಮಾರು ಜನ ನೀವು ಅಲ್ಲಿಂದ ಬರ್ತೀರಲ್ವ, ಬಂದಾದ್ಮೇಲೆ ನೀವು ಅಲ್ಲೇ ಕೆಳಗಡೆ ಕೈಲಾಸಗಿರಿ ಆ ಬೆಟ್ಟ ಪರ್ವತ ನೀವು ಒಳಗಡೆ ಅಲ್ಲಿ ಏನು ಹೋಗ್ತಿರೋ ಗುಹೆಯಲ್ಲಿ ಅದೆಲ್ಲ ನೋಡ್ಕೊಂಡಿರ್ತೀರ. ಅದು ಆದಮೇಲೆ ನೀವು ಮುಂದೆ ಹಂಗೆ ಒಂದು ಸ್ವಲ್ಪ ಆಫ್ ರೋಡ್ ಇರೋದ್ರಿಂದ ಗ್ಯಾಂಗಲ್ಲಿ ಬಂದರೆ ಇನ್ನೂ ಮಜಾ ಇರುತ್ತೆ. ಸೊ ನೋಡಿ ಪೂರ್ತಿ ಹೆಂಗೆ ಕಾಣಿಸ್ತಾ ಇದೆ ಎಲ್ಲ, ಪೂರ್ತಿ ಎಲ್ಲ ಇಲ್ಲೆಲ್ಲ ನಿಂತ್ಕೊಂಡಿದ್ದಾರೆ. ಸೊ ಅಲ್ಲಿ ಅಲ್ಲಿ ನೋಡ್ತಾ ಇದ್ದಾರೆ, ಅಲ್ಲಿ ನಿಂತ್ಕೊಂಡಿರೋರು ಅಲ್ಲಿ ಎದ್ರೆ ನಿಮ್ಗೆ ಕಾಣಿಸಲ್ಲ. ಜನ ಪೂರ್ತಿ ಕಡಿಮೆ ಬರೋದು ಇಲ್ಲಿ ಜನ, ಅಲ್ಲಿಂದಲ್ಲೇ ಬಂದು ಹೋಗ್ತಾರೆ. ಇಲ್ಲಿ ಮೇಲ್ಗಡೆ ಹತ್ಬೋದಂತೆ ಬೆಟ್ಟ, ಬಟ್ ಈ ಸಿಚುವೇಶನಲ್ಲಿ ಏನೂ ಕಾಣಿಸ್ತಾ ಇಲ್ಲ. ನಾವು ನಡ್ಕೊಂಡು ಬರ್ತಾ ಇದೀವಿ ಅಂದರೆ ಬರಿಗಣಿಗೆನೆ ಏನೂ ಕಾಣಿಸ್ತಾ ಇಲ್ಲ. ಇನ್ನು ಸ್ವಲ್ಪ ಪಾಸಿಬಿಲಿಟಿ ಕಡಿಮೆ. ಮೇಲೆ ಅಲ್ಲಿ ಆ ಕಡೆ ಸ್ಪೀಕರ್ ಕಾಣ ಕೇಳಿಸ್ತಾ ಇದೆ. ಇಲ್ಲಿ ದೇವಸ್ಥಾನ ನೋಡಿ, ಬರೀ ಅಲ್ಲೇ ನಿಂತಿದ್ವಿ, ಅವ್ರು ನಿಂತಿರೋರು ಇವಾಗ ಕಾಣ್ತಾ ಇಲ್ಲ ನೋಡಿ. ಬ್ರೋ ಹೆಂಗೆ ಬ್ರೋ, ಮೇಲೆ ಅಲ್ಲಿ ಹೋಗೋಣವಾ, ಹತ್ತಣ್ವಾ, ಹೋಗ್ಬೋದಾ?
ಇಲ್ಲಿ
ಹಾಂ ನಡ್ರಿ. ತುಂಬ ಸ್ಲಿಪ್ರಿ ಇದೆ. ಓ ಇಲ್ಲೊಂದು ದೇವಸ್ಥಾನ ಇದೆ, ಬೋರ್ಡು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಮಂಜು ಇದೆ. ಕಾಳಿ ದುರ್ಗಾ ಪರಮೇಶ್ವರಿ.
ಊರ್ ಮೇಲೆ ಒಂದ್ ಬೆಟ್ಟ, ಬೆಟ್ಟದ ಮೇಲೆ ಒಂದ್ ಗುಡಿ.
ಊರ್ ಮೇಲೊಂದು ಬೆಟ್ಟ, ಬೆಟ್ಟದ ಮೇಲೊಂದು ಗುಡಿ. ತೋರಣ ಗಿರಣ ಎಲ್ಲ ಹಾಕಿ ಅದ್ಧೂರಿಯಾಗಿ welcome ಥರ ಇದೆ. ಗೋವಿಂದ ಹರಿ ಗೋವಿಂದ ಅಂತ ಸೌಂಡ್ ಆಗ್ತಾ ಇದ್ದಾರೆ
ಸೋಲೋ ರೈಡ್ ಯಾರು ಬರೋರು ಇದ್ರ ಬರಕ್ ಹೋಗ್ಬೇಡ್ರಿ, it's risky. So
ನೋಡಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಬರ್ರಿ. ಗ್ಯಾಂಗ್ ಬಂದ್ರೆ ಇನ್ನೂ ಭಾಳ ಬೆಟ್ರ್, ಇಲ್ಲಾಂದ್ರೆ ಅಟ್ಲೀಸ್ಟ್ ಇಬ್ರಾರು ಬರ್ರಿ.
ಹಾಂ,
ಒಬ್ಬೊಬ್ರ ಸೋಲೋ ರೈಡ್ ಬರಕ್ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ರಿಸ್ಕಿ ಐತಿ. ಬೈಕ್ ಸ್ಕಿಡ್ ಸಿಕ್ಕಾಪಟ್ಟೆ ಬೈಕ್ ಸ್ಕಿಡ್ ಆಗ್ತೈತಿ.
ಅದು ಈ ಇಂಥ ವೆದರಲ್ಲಿ ಸ್ವಲ್ಪ ರಿಸ್ಕಿ. ನೀವು ಪ್ರೋ ಪ್ಲೇಯರ್ ಆಗಿದ್ರೆ ಬರ್ಬೋದು, ಬಟ್ ದಾರಿ ಏನು ಕಾಣಿಸಲ್ಲ. ಆರಾಮಾಗಿ ನೋಡಿಕೊಂಡು ಎಲ್ಲ ಹೆಡ್ಲೈಟ್ಸ್ ಎಲ್ಲ ಆನ್ ಇಟ್ಕೊಂಡು ಬರಬೇಕು ನೀವು. ನೋಡೋಣ, ಒಂದು ಒಳ್ಳೆ ಸ್ಮಾಲ್ ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಥರ ಇದೆ.
ನೋಡ್ರಿ, ಏನು ಕಾಣಿಸೋದಿಲ್ಲ, ಹಂಗ ಹೊಂಟಿದೀವಿ. ಬರ್ರಿ, ಆ ಭಜನೆ ಹಾಡು ಕೇಳ್ಕೊಂಡು ಹೊಂಟಿದೀವಿ ಹಂಗ ನಾವು.
ಹಾಂ, ಅಲ್ಲಿ ಮೇಲ್ಗಡೆ ನಿಮ್ಗೆ ಕಾಣ್ತಾ ಇದೆ ದೇವಸ್ಥಾನ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಹಂಗೆ ಮೇಲೆ.
ಭಜನೆ ಹಾಡು ಕೇಳಿ, ಭಜನೆ ಹಾಡು. ಇಲ್ಲಿ ದಾರಿ cut off, vehicles is not allowed.
ಒಳ್ಳೆ ಸ್ಮಾಲ್ ಟ್ರೆಕ್ ಥರ ಇದೆ ಅಲ್ಲ.
ಹಾ, ಟ್ರೆಕ್ಕಿಂಗ್ ಬೆಸ್ಟ್. ಇಲ್ಲೇ ಮನೆಗಿನಿ ಮಾಡ್ಕೊಂಡು ಆರಾಮ್ ಇರೋಣ ಅನ್ಸತ್ ನೋಡ್ರಿ. ಯಾವ್ದು ಕಿರಿಕಿರಿ ಇಲ್ಲ, ಟ್ರಾಫಿಕ್ ಇಲ್ಲ, ಧೂಳಿಲ್ಲ, ಜಂಜಾಟ್ ಇಲ್ಲ.
ಆ ಹಾಳಾದ ಕಿರಿಕಿರಿ, ಟ್ರಾಫಿಕ್ಕು, ಆ ಮೆಟ್ರೋ ಪೊಲ್ಯೂಷನು ಅದೆಲ್ಲ.
ಆಗಿನ ಕಾಲದಾಗ ಅವ್ರು ಟ್ರೈ ಈ ಟ್ರೈಬಲ್ ಪೀಪಲ್ ಇರ್ತಾರಲ್ಲ ಅವ್ರ ಗತೆ ಆರಾಮ್ ಇಲ್ಲೇ ಹುಲ್ಲ ಕಡ್ಡಿ ಅನ್ಕೊಂಡ್ ಕಲ್ಲು ಕಲ್ಲು ಕಟ್ಟಿ ಬೆಂಕಿ ಹಚ್ಚಿ ಉಲ್ಲಾಲೋ ಉಲ್ಲಾಲೋ ಅಂತ ಹಾಡ ಹಾಡ್ಕೊತ ಇಲ್ಲೇ ಸೆಟ್ಲ್ ಆಗ್ಬಿಡೋದು ಬಿಟ್ರ.
ಹಾಂ, ಬಂತು ದೇವಸ್ಥಾನ.
ಬಂದ್ವಾ? ಇಟ್ಟೆಲ್ಲ ಕಷ್ಟಪಟ್ಟು ಹರಸಾಹಸ ಮಾಡಿ ಬಂದಿದ್ ಯಾಕಪ್ಪ ಅಂತಂದ್ರೆ ಈ ಟೆಂಪಲ್ ನೋಡ್ರಿ, ಇಲ್ಲಿ ದೇವ್ರ ದರ್ಶನ ಮಾಡ್ಕೋಬೇಕಂತಂದ.
ಏನು ಕಾಣಿಸ್ತಾನಿಲ್ಲ
ಈ ಹಿಲ್ಸ್ ಐತಿ ಇಲ್ಲಿ, ಗುಡ್ಡ ಐತಿ ಇದ.
ಇಲ್ಲೇ ಬೆಟ್ಟ ಇರೋದೆ, ಪೂರ್ತಿ ಕಲ್ಲು ಬಂಡೆ ಕಾಣಿಸಲ್ಲ. ಇದರ ಪಕ್ಕನೇ ಹಾಕಿದ್ದಾರೆ.
ಕ್ಲೋಸ್ ಆಗಿದ್ಯಾ?
ಕ್ಲೋಸ್ ಆಯ್ತಾ? ಅಯ್ಯೋ,
ಹಾ, ಹೌದಾ? ದೂರಿಂದ ನೋಡ್ಕೊಂಡ್ ಬಿಡ್ತೀವಿ ಬಿಡಿ.
ನಾವು ಅಲ್ಲಿಂದ ಇಲ್ಲಿಗೆ ಬರೋವರೆಗೂ ದೇವಸ್ಥಾನ ಕ್ಲೋಸ್ ಆಯಿತು. ಕ್ಲೀನ್ ನಡೀತದೆ ಆ್ಯಕ್ಚುಲಿ. ನೋಡಿ,
ದುರ್ಗಾ ಪರಮೇಶ್ವರಿ ದೇವಾಲಯ.
ದುರ್ಗಾ ಪರಮೇಶ್ವರಿ ದೇವಾಲಯ. ಓಕೆ.
ಎಲ್ರಿಗೂ ಒಳ್ಳೇದಂಗ್ ಮಾಡವ, ವಿಜಯ್ ಅವ್ರಿಗೆ ಒಳ್ಳೇದ್ ಮಾಡ್ಲಿ, ನಮ್ಮ ವಿಡಿಯೋ ನೋಡ್ತಿರೋಂಥ ವೀಕ್ಷಕರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಪರವಾಗಿಲ್ಲ ಸರ್, ಪರವಾಗಿಲ್ಲ. ಅಬ್ಬಬ್ಬ ನೋಡ್ರಿ ಇಲ್ಲಿ ಅವಾಗ ನೋಡಿದ್ರಲ್ಲ ನೀವು ಕೈಲಾಸಗಿರಿದ ಶಿವ ಟೆಂಪಲ್, ಚತುರ್ಮುಖ ಲಿಂಗ ಅಂತೇಳಿ ಕರೀತಾರ ಅದಕ್ಕೆ. ನಾ ತೋರಿಸ್ತೀನಿ ನಿಮ್ಗೆ, ಆಲ್ರೆಡಿ ವಿಡಿಯೋದ ತೋರಿಸಿದ್ನಲ್ಲ, ಜೂಮ್ ಮಾಡಿ ಅದ. ಅದಾದ್ಮೇಲೆ ಇಲ್ಲಿ ಮೇಲ್ಗಡೆ ಬಂದು ನಾವು ಫುಲ್ ಫುಲ್ ಇದೈತಿ ಇದ್ರಾಗೆಲ್ಲ ಫುಲ್ ಫಾಗ. ನೋಡ್ರಿ ರೋಡ್ ಹೆಂಗೈತಿ, ಬಂದಿರಲ್ಲ ಗಾಡಿ ಬರೋ ಸತ ಕಾಣಿಸೋದಿಲ್ಲ ನಮಗ, ಅಷ್ಟು ಡೇಂಜರ್ ಐತಿ. ಇದು ಹೋಗೋದ್ ಮ್ಯಾಲ ಹತ್ತೋದು ಭಾಳ ಈಸಿ, ಹಂಗಾರ ಮಾಡಿ ಧೈರ್ಯದಿಂದ ಹೋಗ್ಬೋದು ಬಿಡ್ರಿ. ವಾಪಸ್ ಬರ್ಬೇಕಾದ್ರೆ ಹೆಂಗಾಗ್ತೈತಂದ್ರ ಈ ಕಡೆ ನೋಡ್ರಿ, ಇಲ್ಲಿ ಏನೂ ಇಲ್ಲ ಇಲ್ಲ ಸ್ವಲ್ಪ ಸ್ಕಿಡ್ ಆಗತ್ತಂದ್ರ ಹೋಯ್ತು ಆ ಕಡೆ. ಅದಕ್ಕೆ ಮುಂದೆ ಬರೋ ಗಾಡಿಗಳು ಬೇರೆ ಕಾಣಂಗಿಲ್ಲ, ಅಪೋಸಿಟ್ ಪರ್ಸನ್ ಹೆಂಗ ಯಾವ ಸ್ಪೀಡ್ನಾಗ ಬರ್ತಿರ್ತಾನೋ ಗೊತ್ತಾಗಂಗಿಲ್ಲ. ಸೊ ಇಷ್ಟು ಮುಗಿಸ್ಕೊಂಡ ನಾವ ವಾಪಸ್ ಬೆಂಗಳೂರಿಗೆ ಹೊಂಟಿದೀವಿ.